ಸೊ ವೀಕ್ಷಕರೇ, welcome back to another video. ಈ ವಾರ boys vs girls reality ಶೋನಲ್ಲಿ ಅಲ್ಟಿಮೇಟ್ ಡ್ಯಾನ್ಸ್ ವಾರ್ ಜೋಡಿಯಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಇನ್ನು ಇದು ಕಳೆದ ಎಪಿಸೋಡಲ್ಲಿ ಕೂಡ ಇದೇ ಥರ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇಟ್ಟಿದ್ರು. ಇಲ್ಲಿ ಬಾಯ್ಸ್ ಸಪ್ರೇಟಾಗಿ ಮಾಡ್ತಿದ್ರು ಮತ್ತು ಗರ್ಲ್ಸ್ ಸಪ್ರೇಟಾಗಿ ಮಾಡ್ತಿದ್ರು. ಬಟ್ ಈ ವಾರ ಇಲ್ಲಿ ಬಾಯ್ಸು ಮತ್ತು ಗರ್ಲ್ಸು ಎರಡೂ ಟೀಮಿಂದ ಇಲ್ಲಿ ಒಬ್ಬೊಬ್ಬರು ಜೋಡಿಯಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು. ಇನ್ನು boys vs girls ವೇದಿಕೆಯ ಮೇಲೆ ಇಲ್ಲಿ ಕಿಚ್ಚು ಹೆಚ್ಚಿಸಿದ ಮಂಜು ಮತ್ತೆ ರಮ್ಯಾ ಜೋಡಿ. ಆಲ್ಮೋಸ್ಟ್ ನೀವೆಲ್ಲರೂ ಕೂಡ ನೋಡಿರ್ತೀರಾ, ಇಲ್ಲಿ ಮಂಜು ಪಾವಗಡ ಅವರು ಮತ್ತೆ ಕೋಳಿ ರಮ್ಯಾ ಅವರು ಯಾವ ರೀತಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು ಅಂತಂದ್ಬಿಟ್ಟು. ಇನ್ನಿಲ್ಲಿ ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ವಿಡಿಯೋ ವೈರಲ್ ಆಗ್ತದೆ. ಇನ್ನು ನುಗ್ಗೆಕಾಯಿ ಬೇಡ ನಿನ್ ಸಹವಾಸನೂ ಬೇಡ ಅಂತಂದ್ಬಿಟ್ಟು ಇಲ್ಲಿ ಮಂಜು ಪಾವಗಡ ಅವರು ಕೋಳಿ ರಮ್ಯಾಗೆ ಹೇಳ್ತಾರೆ. ಅಂದ್ರೆ ಇದೊಂದು ಡೈಲಾಗು, ಆ ಒಂದು ಡೈಲಾಗ್ನ ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಬೇಕಾದ್ರೆ ಹೇಳ್ತಾರೆ. ಇನ್ನು ಡ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ಮತ್ತೆ ಇಲ್ಲಿ ಗೊಂಬೆ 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 ನಿನ್ನ ಮುದ್ದಾಡಬೇಕು ನನ್ನ ಗೊಂಬೆ ಅನ್ನೋ ಸಾಂಗು, ಎರಡೂ ಸಾಂಗು ಕೂಡ ಇಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಎರಡೂ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಈ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ತಾರಲ್ಲ, ಇನ್ನಲ್ಲಿ ಇರೋ ಕಂಟೆಸ್ಟೆಂಟ್ಗಳೇ ನೋಡಿ ನೋಡಿ ಬಾಯಿ ಬಾಯಿ ಬಿಟ್ಕೊಂಡು ನೋಡ್ತಾಯಿದ್ರು. ಅದು ಅನುಪಮ ಗೌಡ ಅವರು ಮತ್ತು ಚೈತ್ರಾ ಕುಂದಾಪುರ ಅವರು ಸೆರಗ್ನ ಮುಚ್ಕೊಂಬಿಟ್ಟು ಇಲ್ಲಿ ನೋಡಿ ನಾಚಿ ನೀರಾದ್ರು ಈ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡ್ಬಿಟ್ಟು. ಕೋಳಿ ರಮ್ಯಾ ಅವರಂತೂ ಇಲ್ಲಿ ಡ್ಯಾನ್ಸ್ ಅಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಇಲ್ಲಿ ಸಕ್ಕತ್ತಾಗಿ ಡ್ಯಾನ್ಸ್ ಮಾಡ್ತಾರೆ. ಇನ್ನು ಮಂಜು ಪಾವಗಡ ಅವರಂತೂ ತುಂಬಾ ಎಂಜಾಯ್ ಮಾಡಿಕೊಂಡು ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ದಾರೆ. ಅದಕ್ಕೋಸ್ಕರನೇ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ ಕೂಡ ಮೂಡ್ ಬಂದಿದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಈ ಡ್ಯಾನ್ಸ್ನ ನೋಡಿಬಿಟ್ಟು ಇಲ್ಲಿ ಸಖತ್ತಾಗಿದೆ ಮತ್ತು ಎಂಜಾಯ್ ಕೂಡ ಮಾಡಿದ್ದಾರೆ. ಈ ವಾರ ಅಲ್ಟಿಮೇಟ್ ಡ್ಯಾನ್ಸ್ ವಾರ್ ಜೋಡಿಯಾಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸಲ್ಲಿ ತುಂಬ ಚೆನ್ನಾಗಿ ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿರೋದು ಯಾರಪ್ಪ ಅಂತಂದರೆ ಮಂಜು ಪಾವಗಡ ಅವರು ಮತ್ತು ಕೋಳಿ ರಮ್ಯ ಅವರು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಈಗ ಶನಿವಾರದ ಎಪಿಸೋಡ್ ಆಗಿದೆ. ಈಗ ಶನಿವಾರದ ಎಪಿಸೋಡಲ್ಲಿ ಇವ್ರದ್ದೊಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಇನ್ನು boys vs girls reality ಶೋನಲ್ಲಿ ಇದೊಂದು ರೂಲ್ಸ್ ಇದೆ, ಇದು ನಿಮ್ಗೆ ಗೊತ್ತಿರೋ ವಿಚಾರಣೆ. ಯಾರು ಬಾಯ್ಸ್ ಆಗಲಿ ಗರ್ಲ್ಸ್ ಆಗಲಿ ಇಲ್ಲಿ ಯಾರು ಸೋಲ್ತಾರೋ ಅವರು ಇಲ್ಲಿ ಜೈಲಿಗೆ ಹೋಗ್ಬೇಕಾಗತ್ತೆ. ಇನ್ನಿಲ್ಲಿ ಹಾಡು ಹೇಳ್ತಾ ಹೇಳ್ತಾ ಡ್ಯಾನ್ಸ್ ಮಾಡ್ತಾ ಮಾಡ್ತಾನೆ ಇಲ್ಲಿ ಕೋಳಿ ರಮ್ಯ ಅವರು ಮಂಜು ಪಾವಗಡ ಅವ್ರನ್ನ ಜೈಲೊಳಗಡೆ ಹಾಕ್ತಾರೆ. ಆ ನಂತರ ಇಲ್ಲಿ ಗರ್ಲ್ಸ್ ನಮ್ಮ ಒಂದು ಪ್ಲ್ಯಾನ್ ಸಕ್ಸಸ್ ಅಂತ ಹೇಳ್ತಾರೆ. ಅಂದರೆ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ಮಂಜು ಪಾವಗಡ ಅವ್ರನ್ನ ಜೈಲುಗಡೆ ಹಾಕ್ಬಿಟ್ಟು ಇಲ್ಲಿ ಕೋಳಿ ರಮ್ಯ ಅವರು ಈಚೆ ಬರ್ತಾರೆ. ಏನೋ ತುಂಬ ಚೆನ್ನಾಗಿ ಅದ್ಭುತವಾಗಿ ಪ್ರಾಪರ್ಟಿ ಕೂಡ ಅಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ವೀಕ್ಷಕರೇ, ನೀವೇನಾದರೂ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನೋಡಿಬಿಟ್ಟು ನಿಮಗೇನು ಅನ್ನಿಸ್ತು? ಮತ್ತು boys vs girls reality ಶೋನಲ್ಲಿ ಈ ವಾರ Atithi Prabhu Dev ಮತ್ತು ಪ್ರೇಮ್ ಅವರು ಇಬ್ಬರು ಕೂಡ ಜಡ್ಜಸ್ ಆಗಿ ಬಂದಿದ್ದಾರೆ. ಮತ್ತು ಒಳ್ಳೆ ಎಂಟರ್ಟೈನ್ಮೆಂಟ್ ಕೂಡ ಇದೆ, ಮತ್ತು ಎಮೋಷನ್ ಮೂಮೆಂಟ್ ಕೂಡ ಇದೆ. ನಿಮ್ಮ ಅನಿಸಿಕೆಯ ಪ್ರಕಾರ ಈ ವಾರ ಬಾಯ್ಸ್ ಗೆಲ್ತಾರ ಗರ್ಲ್ಸ್ ಗೆಲ್ತಾರ? ನಿಮ್ಮ ಸಪೋರ್ಟ್ ಯಾರಿಗಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.